ಹಾಯ್ ಕೋಮಲ, ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ರಿಜಿಸ್ಟರ್ ಆಗಿದ್ದೀನಿ, ಬಟ್ ಹೇಗೆ ಯೂಸ್ ಮಾಡೋದಂತ ಗೊತ್ತಾಗ್ತಿಲ್ಲ. ನಿಂಗೆ ಏನಾದರೂ ಗೊತ್ತಾ?
ಫಸ್ಟ್ ಯಶು, ನೀನು ಅಲ್ಲಿ ಲಾಗಿನ್ ಆಗಬೇಕು. ಸೊ ಲಾಗಿನ್ ಆಗಬೇಕಾದ್ರೆ ನೀನು ನಿನ್ನ ಯೂಸರ್ ನೇಮ್ ಕೊಡು ಫಸ್ಟು. ಆಮೇಲೆ ನಿನ್ನ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ನ ಎಂಟ್ರಿ ಮಾಡು. ಅದಾದಮೇಲೆ ಲಾಗಿನ್ ಅಂತ ಬ್ಲೂ ಕಲರ್ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ನೆಕ್ಸ್ಟು ನಿನಗೆ ಲಾಗಿನ್ ಆದ ತಕ್ಷಣವೇ ನೋಡು, ಡೈರೆಕ್ಟ್ Default Setup ಅನ್ನೋ ಆಪ್ಷನ್ಗೆ ಬರುತ್ತೆ. ನಿಮ್ಮ ಶಾಲೆಯಲ್ಲಿ ಎಷ್ಟನೇ ತರಗತಿವರೆಗೂ ಇದೆ ಯಶು?
ನಮ್ಮ ಇದರಲ್ಲಿ H P S one to seventh ಇದೆ.
ಸೊ ಅಲ್ಲಿ ಎಚ್ ಪಿ ಎಸ್ ಸೆಲೆಕ್ಟ್ ಮಾಡ್ಕೊ, ಒನ್ ಟು ಸೆವೆಂತ್. ಅಲ್ಲಿ ನಿನಗೆ ಫ್ರಮ್ ಡೇಟ್ ಅಂದರೆ ಫಿನಾನ್ಷಿಯಲ್ ಇಯರ್ ಆದರೆ ಏಪ್ರಿಲ್ ಒನ್ ತೊಗೋಬೇಕು, ಅಕಾಡೆಮಿಕ್ ಇಯರ್ ಆದರೆ ನಿನ್ನ ಶಾಲೆ ಸ್ಟಾರ್ಟಿಂಗ್ ಡೇಟ್ ತೊಗೋಬೇಕು. ನೀನು ಯಾವಾಗ ತೊಗೋಬೇಕು ಅಂದ್ಕೊಂಡಿದ್ಯಾ?
ನಾನು ಅಕ್ಯಾಡಮಿಕ್ ಇಯರ್ ತೊಗೋಬೇಕು ಅಂದ್ಕೊಂಡಿದ್ದೀನಿ.
ಸೊ ನಿಮ್ಮ ಶಾಲೆ ಯಾವಾಗ ಸ್ಟಾರ್ಟ್ ಆಗಿದೆ ಯಶು?
May twenty nine.
So ಅಲ್ಲಿ ನೀನು ಕ್ಯಾಲೆಂಡರ್ ಹತ್ರ ಕ್ಲಿಕ್ ಮಾಡಿ ಮೇ ಟ್ವೆಂಟಿ ನೈನ್ ಡೇಟ್ ಕೊಡು. ಮತ್ತು ಅಡ್ಮಿಷನ್ ಆಗಿರೋದೆಲ್ಲ ಸ್ಟ್ರೆಂತ್ ನೀನು ಹೇಳು, ನಾನಿಲ್ಲಿ ಅಪ್ಡೇಟ್ ಮಾಡ್ತೀನಿ.
ಕ್ಲಾಸ್ ಒನ್ನಲ್ಲಿ twenty five members, class two ಅಲ್ಲಿ ಟ್ವೆಂಟಿ ಸೆವೆನ್, ಕ್ಲಾಸ್ ತ್ರೀಯಲ್ಲಿ ತರ್ಟಿ ಟು, ಕ್ಲಾಸ್ ಫೋರಲ್ಲಿ ತರ್ಟಿ ಫೈವ್, ಕ್ಲಾಸ್ ಫೈಯಲ್ಲಿ ತರ್ಟಿ ಏಯ್ಟ್, ಕ್ಲಾಸ್ ಸಿಕ್ಸಲ್ಲಿ ಫೋರ್ಟಿ, ಕ್ಲಾಸ್ ಸೆವೆಂತಲ್ಲಿ ಫೋರ್ಟಿ ಟು.
ಅದಾದಮೇಲೆ ಯಶು, ನಿನಗೆ ಐಟಮ್ ಕ್ವಾಂಟಿಟಿ ಫ್ರಮ್ ಡೇಟ್ ಅಂತ ಇದೆ, ಅದನ್ನು ನೀನು ಯಾವಾಗ ಸ್ಟಾರ್ಟಿಂಗ್ ಡೇಟ್ ಏನು ಕೊಟ್ಟಿದ್ಯಾ ಅದೇ ಡೇಟ್ ಕೊಡಬೇಕಾಗುತ್ತೆ. ಸೊ ನೀನು ಮೇ ಟ್ವೆಂಟಿ ನೈನ್ ಕೊಟ್ಟಿರೋದ್ರಿಂದ ಅದೇ ಮೇ ಟ್ವೆಂಟಿ ನೈನ್ ಅನ್ನೋ ಡೇಟೇ ನೀನು ಕೊಡಬೇಕಾಗುತ್ತೆ. ನೆಕ್ಸ್ಟು ಸಿ ಜಿ ಅಂದರೆ ಕಾಂಟಿಜೆನ್ಸಿ ಗ್ರ್ಯಾಂಟ್, ಆ ಡೇಟು ಅಷ್ಟೇ, ನೀನು ಏನು ಕೊಟ್ಟಿರ್ತೀಯ ಸೇಮ್ ಸ್ಟಾರ್ಟಿಂಗ್ ಡೇಟ್ ಏನು ಕೊಟ್ಟಿರ್ತೀಯ ಅದೇ ಡೇಟ್ನ ನೀನು ಕೊಡಬೇಕಾಗುತ್ತೆ. ಅಲ್ಲಿ ಮೇ ಟ್ವೆಂಟಿ ನೈನೇ ಕೊಡು ನೀನು. ಅದಾದಮೇಲೆ ಸೇವ್ ಅನ್ನೋ ಅಂಥ ಬ್ಲೂ ಕಲರ್ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡು. ಅದಾದಮೇಲೆ ಡೈರೆಕ್ಟ್ ನಿನಗೆ ಆ್ಯಡಿಂಗ್ ಸ್ಟಾಕ್ ಅಂದರೆ ಸ್ಟಾಕ್ನ ನೀನು ಡೈರೆಕ್ಟಾಗಿ ಆ್ಯಡ್ ಮಾಡ್ಬೋದು. ಸೊ ನಾನು ನೀನು ಯಾವ ಸ್ಟಾಕ್ದು ಆ್ಯಡ್ ಮಾಡಬೇಕು ಅಂದ್ಕೊಂಡಿದ್ಯಾ ಯಶು?
ನಾನು ಮೇ ಮಂತದ್ದು ಹಳೆ ಸ್ಟಾಕ್ನ ಅಪ್ಡೇಟ್ ಮಾಡ್ತೀನಿ ಕೋಮಲ.
ಸೊ ಮೇ ಮಂತ್ ಅಂದರೆ ನೀನು ಲಾಸ್ಟ್ ಟ್ವೆಂಟಿ ನೈನ್ ಡೇಟೇ ಕೊಡಬೇಕಾ?
ಹೌದು, ನಾನು ಮೇ ಟ್ವೆಂಟಿ ನೈನೇ ಕೊಡಬೇಕು.
ಓಕೆ, ನೀನು ಕ್ವಾಂಟಿಟಿನೆಲ್ಲ ಎಂಟ್ರಿ ಮಾಡು.
Rice two hundred K G, wheat twenty five point two, rice ಮತ್ತು ಸಿಕ್ಸ್ ಟು ಸೆವೆಂತ್ದು one fifty K G, wheat twenty eight point five, next dal twenty three point two, oil twenty eight point six, milk powder twenty five.
Ragi malt twenty.
ಇಷ್ಟು ಕೊಟ್ಟಾದಮೇಲೆ ಅಲ್ಲಿ ಗ್ರೀನ್ ಅಂದರೆ ಬ್ಲೂ ಕಲರಲ್ಲಿ ಸೇವ್ ಅಂತ ಇರುತ್ತೆ, ಆ ಬಟನ್ ಕೊಡು. ಅದಾದಮೇಲೆ ನಿನಗೆ Default Setup ಕಂಪ್ಲೀಟೆಡ್ ಅಂತ ಬರುತ್ತೆ, ಅದ್ರ ಮೇಲೆ ಓಕೆ ಕೊಡು. ನೆಕ್ಸ್ಟ್ ನಿನಗೆ ಡೈರೆಕ್ಟಾಗಿ ಅಟೆಂಡೆನ್ಸೇ ಹಾಕ್ಬೋದು. ಸೊ ನೀನು ಅಟೆಂಡೆನ್ಸ್ ಯಾವ ಡೇಟ್ ಹಾಕಬೇಕು ಅಂದ್ಕೊಂಡಿದ್ಯಾ?
ನಾನು ಸ್ಟಾರ್ಟ್ ಆಗಿದ್ದು ಮೇ ಟ್ವೆಂಟಿ ನೈನು, ಸ್ಟಾರ್ಟಿಂಗಿಂದ ಹಾಕಬೇಕು ಅಂದ್ಕೊಂಡಿದ್ದೀನಿ. ಮೇ ಟ್ವೆಂಟಿ ನೈನಿಂದ ಹಾಕ್ಬೋದಾ?
ಓಕೆ ಯಶು, ಮೇ ಟ್ವೆಂಟಿ ನೈನಿಂದನೇ ನೀನು ಹಾಕ್ಬೋದು. ಅಟೆಂಡೆನ್ಸ್ ಡೇಟ್ ಇಲ್ಲಿ ಕ್ಯಾಲೆಂಡರ್ ಟೈಪಲ್ಲಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಮೇ ಮಂತನ್ನ ನೀನು ಸೆಲೆಕ್ಟ್ ಮಾಡ್ಕೊ. ಸೊ ಅಲ್ಲಿ ಟ್ವೆಂಟಿ ನೈನ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕ್ಲಾಸ್ ಅಟೆಂಡೆನ್ಸ್ ಅಂತ ಇರುತ್ತೆ, ಅಲ್ಲಿ ನೀನು ಏನು ಯೂಸ್ ಮಾಡಬೇಕು ಅಂದರೆ, ಅವಾಗ ನಿನಗೆ ಒಂದು ದಿನ ಒಂದು ಮಕ್ಕಳು ಆ್ಯಬ್ಸೆಂಟ್ ಆಗಿದೆ ಯಾವುದೋ ಒಂದು ಸೆಕ್ಷನಲ್ಲಿ ಅಂದರೆ ಅಲ್ಲಿ ನೀನು ಎಡಿಟ್ ಮಾಡ್ಬೋದು.
ಹಾಗಾದರೆ ನಾವು ಮೇ ಟ್ವೆಂಟಿ ನೈನಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಯಾರೂ ಅಡ್ಮಿಷನ್ ಆಗಿರಲಿಲ್ಲ, ಹಾಗಾಗಿ ಝೀರೋ ಕೊಡಬೇಕಲ್ಲ, ನಾವು ಝೀರೋ ಕೊಡ್ಬೋದಾ?
ಹೌದು ಯಶು, ಝೀರೋ ಕೊಡ್ಬೋದು ನೀನು.
ಹಾಗಾದರೆ ಕ್ಲಾಸ್ ಒನ್ನಲ್ಲಿ ಝೀರೋ ನಮ್ದು. ನೆಕ್ಸ್ಟು ಕ್ಲಾಸ್ ಫೋರಲ್ಲಿ ತರ್ಟಿ ತ್ರೀ ಮೆಂಬರ್ಸ್ ಇದ್ದರು, ತರ್ಟಿ ಫೈವ್ ಅಂತ ಕೊಟ್ಟಿದ್ದೀವಿ, ತರ್ಟಿ ತ್ರೀ ಅಂತ ಚೇಂಜ್ ಮಾಡ್ಬೋದಾ?
ಹಾಂ ಯಶು.
ಇಷ್ಟೇ, ಇನ್ನೆಲ್ಲದರಲ್ಲೂ ಕರೆಕ್ಟಾಗಿದೆ.
ನೆಕ್ಸ್ಟ್ ಯಶು, ನಿನಗೆ ಈ ಸೈಡ್ ಬಂದರೆ ಊಟ ಅಂದರೆ ನೀನು ಅವತ್ತು ಊಟನ ಎ ಪಿ ಎಫಿಂದ ಕೊಟ್ಟಿದ್ಯಾ ಗೌರ್ಮೆಂಟಿಂದ ಕೊಟ್ಟಿದ್ಯಾ ಯಶು ನೀನು ಇಪ್ಪತ್ತೊಂಬತ್ತನೇ ತಾರೀಕು?
ಎ ಪಿ ಎಫಿಂದ.
ಸೊ ಎ ಪಿ ಎಫ್ ಮೇಲೆ ಕ್ಲಿಕ್ ಮಾಡು. ಮತ್ತು ಇಲ್ಲಿ egg eaters, chikki eaters, banana eaters ಅಂದರೆ ಅವತ್ತು ಮಕ್ಕಳು ಎಷ್ಟು ಮೊಟ್ಟೆ ತಿಂದಿದ್ದಾರೆ, ಇಲ್ಲ ಬಾಳೆಹಣ್ಣು ತಿಂದಿದ್ದಾರೆ, ಇಲ್ಲ ಚಿಕ್ಕಿ ತಿಂದಿದ್ದಾರೆ ಅಂತ ಅಪ್ಡೇಟ್ ಮಾಡು ಅಲ್ಲಿ.
ಹಂಗಾದರೆ egg eaters one to fifth thirty members, next chikki eaters five five members, next banana ಅಷ್ಟೇ ಫೈವ್ ಮೆಂಬರ್ಸ್.
ಸೊ ನಿಮಗೆ ನೋಡು, ಇಷ್ಟೆಲ್ಲ ಆ್ಯಡ್ ಮಾಡಬೇಕಾದ್ರೆ ಇಲ್ಲಿ ಡೈರೆಕ್ಟ್ ನಿಮಗೆ ಟೋಟಲ್ಲೇ ತೋರಿಸುತ್ತೆ. ನೆಕ್ಸ್ಟ್ ನೀನು ಸಿಕ್ಸ್ತ್ ಟು ಸೆವೆಂತು ಹಾಗೆ ಅಪ್ಡೇಟ್ ಮಾಡಬೇಕು.
ಹಾಗಾದರೆ six to seventh egg eaters thirty five, chikki eaters nine members, next banana ten members.
Okay Yashu, ಇವಾಗ ನೀನು ಹಾಕಾದ್ಮೇಲೆ ಇಲ್ಲಿ ಟೋಟಲ್ ನಿಂಗೆ ಆಟೋಮೆಟಿಕ್ಕಾಗಿ ತೋರಿಸುತ್ತೆ. ಅವತ್ತು ನೀನು ನಿಮ್ಮ ಶಾಲೆಯಲ್ಲಿ ಹಾಲು ಕೊಟ್ಟಿದ್ರೆ ಇದನ್ನು ಆನ್ ಮಾಡ್ಕೋ, ಇಲ್ಲ ಅಂದರೆ ಹಾಲು ಕೊಟ್ಟಿಲ್ಲ ಅಂದರೆ ಆಫ್ ಮಾಡ್ಬೋದು. ಇಲ್ಲಿ ನೋಡು ಆಫ್ ಆಗಿದೆ. ನೀನು ಹಾಲು ಕೊಟ್ಟಿದ್ರೆ ಇದನ್ನು ಆನ್ ಮಾಡ್ಕೋ ಯಶು. ಇವತ್ತು ನೀನು ಹಾಲು ಕೊಟ್ಟಿದ್ದ ನಿಮ್ಮ ಶಾಲೆಯಲ್ಲಿ?
ಹಾಂ ಹೌದು, ಇವತ್ತು ಹಾಲು ಕೊಟ್ಟಿದ್ದಾರೆ,
ಓಕೆ, ಹಾಲು ಕೊಟ್ಟಿದ್ದ, ರಾಗಿ ಮಾಲ್ಟ್ ಕೊಟ್ಟಿದ್ದ?
ರಾಗಿ ಮಾಲ್ಟ್ ಕೊಟ್ಟಿದ್ದು.
ಓಕೆ ಯಶು, ಅದನ್ನು ರಾಗಿ ಮಾಲ್ಟ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೋ. ನೆಕ್ಸ್ಟ್ ಮೀಲ್ಸ್, ಊಟ ಏನು ಕೊಟ್ಟಿದ್ದೆ ಇವತ್ತು?
ಇವತ್ತು ಪಲಾವ್ ಕೊಟ್ಟಿದ್ದಾರೆ.
ಓಕೆ ಯಶು, ಅದಾದಮೇಲೆ ನಿಮಗೆ ಸಬ್ಮಿಟ್ ಬಟನ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡು. ಅದಾದಮೇಲೆ ಅಟೆಂಡೆನ್ಸ್ ಸಕ್ಸಸ್ಫುಲ್ಲಿ ಆ್ಯಡೆಡ್ ಆಗಿರುತ್ತೆ. ನೆಕ್ಸ್ಟ್ ಮತ್ತೆ ನೀನು ಇದೇ ರೀತಿ ಥರ ಎಲ್ಲ ಅಟೆಂಡೆನ್ಸು ಹಾಕ್ಬೋದು.
ಹಾಗಾದರೆ ನಾವು ಮೇ ತರ್ಟಿದು ಹಾಕ್ಬೋದಾ?
ಹೌದು ಯಶು, ಅಫ್ಕೋರ್ಸ್ ನೀನು ಹಾಕ್ಬೋದು. ಮತ್ತು ಆ್ಯಡ್ ಅಟೆಂಡೆನ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅದೇ ರೀತಿ ಪ್ರೊಸೀಜರಲ್ಲಿ ನೀನು ಮಾಡು. ಮತ್ತು ಇಲ್ಲಿ ಆಪ್ಷನ್ ಮೇ ತರ್ಟಿ ಅನ್ನೋದನ್ನ ಸೆಲೆಕ್ಟ್ ಮಾಡು. So class one, class two ಇಂದ ಕ್ಲಾಸ್ ಸೆವೆಂತ್ವರೆಗೂ ಸ್ಟ್ರೆಂತನ್ನ ಅಪ್ಡೇಟ್ ಮಾಡು, ಆಬ್ಸೆಂಟೀಸ್ ಪ್ಲಸ್ ಪ್ರೆಸೆಂಟ್ದ.
ಹಾಗಾದರೆ ಕ್ಲಾಸ್ ಫೈಯಲ್ಲಿ ತರ್ಟಿ ಫೈವ್ ಮೆಂಬರ್ಸ್ ಇದ್ದರು, ಅವತ್ತು ತರ್ಟಿ ಏಯ್ಟ್ ಇದೆ, ತರ್ಟಿ ಫೈವ್ ಅಂತ ಚೇಂಜ್ ಮಾಡ್ಬೋದಾ?
ಹೌದು ಯಶು, ಚೇಂಜ್ ಮಾಡ್ಬೋದು ಅಲ್ಲಿ.
ಅಷ್ಟೇನೆಲ್ಲ ಕರೆಕ್ಟಾಗಿದ್ದಾರೆ.
ಮತ್ತು ಇವತ್ತು ಊಟನ ನೀನು ಎ ಪಿ ಎಫಿಂದ ಕೊಟ್ಟಿದ್ಯಾ, ಗೌರ್ಮೆಂಟಿಂದ ಕೊಟ್ಟಿದ್ಯಾ?
ಗೌರ್ಮೆಂಟಿಂದ ಕೊಟ್ಟಿದ್ದು.
ಸೊ ಗೌರ್ಮೆಂಟಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಮಾಮೂಲಿ ಎಗ್ ಈಟರ್ಸ್, ಚಿಕ್ಕಿ ಈಟರ್ಸ್ ಎಷ್ಟು ಜನ ತಿಂತಿದ್ದಾರೆ ಅಂತ ಅಪ್ಡೇಟ್ ಮಾಡು.
Ten members egg eaters, chikki eaters twenty, banana eaters five members.
Next sixth to seventh ಹಾಗೆ ಅಪ್ಡೇಟ್ ಮಾಡು.
ಇದು egg eaters twenty, chikki eaters fifteen, banana eaters ten.
Okay, ಇಷ್ಟೆಲ್ಲ ಆದಮೇಲೆ ಮತ್ತೆ ನಿಮ್ಮ ಶಾಲೆಯಲ್ಲಿ ಇವತ್ತು ಮಿಲ್ಕ್ ಕೊಟ್ಟಿದ್ಯಾ?
ಇಲ್ಲ, ಅವತ್ತು ಮಿಲ್ಕ್ ಕೊಟ್ಟಿಲ್ಲ.
ಸೊ ಮಿಲ್ಕ್ ಅನ್ನೋ ಆಪ್ಷನ್ನ ನೀನು ಆಫ್ ಮಾಡ್ಕೊ. ಮೀಲ್ಸ್ ಏನು ಕೊಟ್ಟಿದ್ದೆ ಅವತ್ತು?
ಅವತ್ತು ರೈಸು ಸಾಂಬಾರೇ.
ಓಕೆ ಯಶು, ರೈಸ್ ಸಾಂಬಾರ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಕೊಡು. ಮತ್ತು ಅಟೆಂಡೆನ್ಸ್ ಸಕ್ಸಸ್ಫುಲಿ ಆ್ಯಡೆಡ್ ಆಗಿರುತ್ತೆ ಮತ್ತೆ ನಿಮಗೆ. ಸೊ ಇದೇ ರೀತಿ ಥರ ನೀನು ಎಲ್ಲ ದಿನ ಅಟೆಂಡೆನ್ಸು ಹಾಕ್ಬೋದು. ಇಷ್ಟು ಈಸಿಯಾಗಿ ಒಂದೇ ಸ್ಟೆಪ್ಪಲ್ಲಿ ನೀನು ಚೆಕ್ ಮಾಡ್ಕೋಬೋದು. ಡ್ಯಾಶ್ಬೋರ್ಡಲ್ಲಿ ಹೋಗಿ ಸ್ಕೂಲ್ ಗ್ರೂಪು ಆ್ಯಡ್ ಆಗಿರುತ್ತೆ, ಕ್ಲಾಸಸ್ ಆ್ಯಡ್ ಆಗಿರುತ್ತೆ, ಐಟಮ್ಸ್ ಆ್ಯಡ್ ಆಗಿರುತ್ತೆ, ಫುಡ್ ಮೆನ್ಯೂ, ಆಮೇಲೆ ಮತ್ತು ಮಿಲ್ಕ್ ಮೆನ್ಯೂನು ಮತ್ತು ಸ್ಟಾಕು ಆ್ಯಡ್ ಆಗಿರುತ್ತೆ. ಅದಾದಮೇಲೆ ಅಟೆಂಡೆನ್ಸು ಆ್ಯಡ್ ಆಗಿರುತ್ತೆ ಯಶು.
ಓ, ಇಷ್ಟೇನಾ ಕೋಮಲ? Thank you, ಇಷ್ಟು ತುಂಬ ಈಸಿ ಇದೆ. Thank you Komala.
Thank you Yashu.